ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇನ್ನು ಮುಂದೆ ಓಲಾ, ಊಬರ್, rapido ಹೀಗೆ ಬಹಳಷ್ಟು ಕಂಪನಿಗಳ ಕತೆ ಏನು ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳೋ ಪರಿಸ್ಥಿತಿ ಬರ್ತಾ ಇದೆ. ಅಂಥದ್ದೇ ದೊಡ್ಡ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಈ ಹಿಂದೆಯೇ sahakar taxi ಅನ್ನೋದನ್ನು ತಗೊಂಡು ಬರ್ತೀವಿ ಅಂತ amit shah ಹೇಳಿದ್ರು. ಆ ಘೋಷಣೆಯನ್ನು ಕೂಡ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ವಿಡಿಯೋವನ್ನು 1.5 ತಿಂಗಳ ಹಿಂದೆ ನಾವು ಕೂಡ ಮಾಡಿದ್ವಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಕಾರ್ಯಗಳೆಲ್ಲ ಈಗ ಮುಕ್ತಾಯ ಆಗಿವೆ. ಸದ್ಯದಲ್ಲೇ ದೇಶದಲ್ಲಿ sahakar taxi ಅನ್ನೋ ಸೇವೆ ಸಿಗತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಈಗ ಎಲ್ಲ ಖಾಸಗಿ ಪ್ಲಾಟ್ಫಾರ್ಮ್ಗಳು ಮಾಡದ ಕೆಲಸವನ್ನ ಕೇಂದ್ರ ಸರ್ಕಾರದ sahakar taxi ಮಾಡ್ತಾ ಇದೆ. ಅದಕ್ಕಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಸದ್ಯಕ್ಕೆ ಸುಮಾರು 8 ಸಹಕಾರಿ ಸಂಸ್ಥೆಗಳು ಹೂಡಿಕೆಗೆ ಮುಂದಾಗಿವೆ. ಹಾಗೆಯೇ ಈ ಸಹಕಾರ ಟ್ಯಾಕ್ಸಿಯಲ್ಲಿ ಕೇವಲ ಚಾಲಕ ಚಾಲಕನಾಗಿರಲ್ಲ, ಇಲ್ಲಿ ಚಾಲಕನು ಕೂಡ ಸಹಕಾರ ಟ್ಯಾಕ್ಸಿಯ ಮಾಲೀಕರಾಗ್ತಾ ಇದ್ದಾರೆ. ಅದೇಗೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರಲ್ಲಿ ಬೇರೆ ಕಂಪನಿಗಳು ಹೂಡಿಕೆ ಮಾಡೋದ್ರಲ್ಲಿ ಡ್ರೈವರ್ ಓನರ್ ಆಗ್ತಾನೇನ್ರಿ ಅಂತ ಕೇಳಬೇಡಿ. ಇಂಥದ್ದೊಂದು ದೊಡ್ಡ ಸುದ್ದಿ ಈಗ ಬರ್ತಾ ಇದೆ. ಜೊತೆಗೆ ಇನ್ನೂ ಬಹಳಷ್ಟು ಅನುಕೂಲಗಳನ್ನು ಚಾಲಕರಿಗೆ ಮಾಡಿಕೊಡೋ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಮಾಡಿಕೊಂಡಿದೆ. ಹಾಗಾದರೆ ಕೇಂದ್ರ ಸರ್ಕಾರ ಖಾಸಗಿ ಆ್ಯಪ್ ಆಧಾರಿತ ಕಂಪನಿಗಳಿಗೆ ಕೊಡ್ತಾ ಇರೋ ದೊಡ್ಡ ಶಾಖೇನು, ಏನೆಲ್ಲ ಉಪಯೋಗಗಳನ್ನು ಈ sahakar taxi ಮಾಡಿಕೊಡ್ತಾ ಇದೆ? sahakar taxi ಆರಂಭ ಆಗ್ತಾ ಇರೋದಾದ್ರೂ ಯಾವಾಗ? ಕೇಂದ್ರ ಸರ್ಕಾರದ ಈ ಯೋಜನೆಗಳಿಗೆ ಕೈ ಜೋಡಿಸಿರೋ ಸಹಕಾರಿ ಸಂಸ್ಥೆಗಳ್ಯಾವು? ಅವರು ಮಾಡ್ತಾ ಇರೋ ಹೂಡಿಕೆಗಳೆಷ್ಟು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ವಾರ ಅಷ್ಟೇ ಕರ್ನಾಟಕ high court ಮಹತ್ತರದ ಆದೇಶವನ್ನು ನೀಡಿದೆ. ಅದು ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟ ಹಾಗೆ. ಅಲ್ಲಿ high court ಹೇಳಿದ್ದು ಮುಂದಿನ ಆದೇಶದವರೆಗೂ ಬೈಕ್ ಟ್ಯಾಕ್ಸಿಯನ್ನು ಚಾಲನೆ ಮಾಡಬಾರದು, ಅಲ್ಲಿವರೆಗೂ ನಿಲ್ಲಿಸಿ ಅಂತ. ಆದರೆ ನಮ್ಮಲ್ಲಿರೋ ಎಲ್ಲ ಮಾಧ್ಯಮಗಳು ಅಯ್ಯೋ bike taxi ban ಆಗಿ ಹೋಯ್ತು ಅನ್ನೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಆದರೆ ಕೋರ್ಟಿನ ಕಾಪಿಯನ್ನು ಅದು ಯಾವ ರೀತಿ ಅರ್ಥವನ್ನು ಮಾಡಿಕೊಂಡ್ರೋ, ಅದರ ಆದೇಶವನ್ನು ಯಾವ ರೀತಿ ತಿಳ್ಕೊಂಡ್ರೋ ಗೊತ್ತಿಲ್ಲ. ಅದೇ ಕರ್ನಾಟಕ high court ಮತ್ತೆ ಮುಂದೆ ವಿಚಾರಣೆ ನಡೆಸಿ ಬೈಕ್ ಟ್ಯಾಕ್ಸಿಯನ್ನು ಚಾಲನೆ ಮಾಡಬಹುದು ಅಂದರೆ ಆಗ ಮತ್ತೆ ಬೈಕ್ ಟ್ಯಾಕ್ಸಿಗಳ ಓಡಾಟ ಶುರುವಾಗುತ್ತೆ. ಸದ್ಯಕ್ಕೆ ಕೆಲವರು ಇದು ಆಟೋ ಚಾಲಕರಿಗೆ ಸಿಕ್ಕಿರೋ ಗೆಲುವು ಅಂತಿದ್ದಾರೆ. ಆಯಿತು, bike taxi ಅನ್ನೋದು ಲೀಗಲ್ ಆಗಿಲ್ಲ, ಹಾಗಾಗಿ high court ಈ ಆದೇಶವನ್ನು ನೀಡಿದೆ. ಅದು ಆಟೋ ಚಾಲಕರ ಗೆಲುವು ಅನ್ನೋದನ್ನು ಒಪ್ಪಿಕೊಳ್ಳೋಣ. ಆದರೆ ಪ್ರಯಾಣಿಕರಿಗೆ ಬೇಕಾದ ಸೇವೆಗಳನ್ನು ಆಟೋ ಚಾಲಕರು ಒದಗಿಸ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ನಮ್ಮಲ್ಲಿರೋ ಬಹಳಷ್ಟು ಆಟೋ ಚಾಲಕರು ಸರಿಯಾದ ಸೇವೆಯನ್ನು ಕೊಡೋ ಯೋಚನೆಯನ್ನು ಮಾಡೋದ್ರ ಬದಲು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕೇಳಿ ಲೂಟಿಯನ್ನು ಮಾಡಬಹುದು ಅನ್ನೋ ಯೋಚನೆಯನ್ನು ಮಾಡ್ತಾನೆ ಇದ್ದಾರೆ. ಅದನ್ನು ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. bike taxi ಇಲ್ಲ ಅಂದರೆ ಆಟೋಗಳಲ್ಲೇ ಪ್ರಯಾಣವನ್ನು ಮಾಡಬೇಕು. ಹಿಂಗಿದ್ದಾಗ ಅದೆಷ್ಟು ಕೇಳಿದ್ರೂ ಪ್ರಯಾಣಿಕರು ಕೊಡಲೇಬೇಕು ಅನ್ನೋದು ಬಹುತೇಕ ಆಟೋ ಚಾಲಕರ ಮನಸ್ಥಿತಿ. ಹಾಳಾಗಿ ಹೋಗಲಿ, ಕೇಳೋಕೆ ಹೋದರೆ ಹುಚ್ಚರ ಹಾಗೆ ಬಾಯಿಗೆ ಬಂದಷ್ಟು ಹಣವನ್ನು ಕೇಳ್ತಾರೆ. ಅದರ ಬದಲಾಗಿ ಯಾವುದೋ ಒಂದು ಆ್ಯಪ್ನಲ್ಲಿ ಬುಕ್ ಮಾಡಿಕೊಂಡು ಹೋಗೋಣ ಅಂದರೆ ಅದಕ್ಕೂ ಕೂಡ ಆಟೋ ಚಾಲಕರು ಬರ್ತಾ ಇಲ್ಲ.
ಯಾವಾಗ ಕಿಲೋಮೀಟರ್ಗೆ ಸರಿಯಾದ ದರ ಬರುತ್ತೋ ಆಗ ಆಟೋ ಚಾಲಕರು ಅಂತಹ ಟ್ರಿಪ್ಪುಗಳನ್ನೇ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದೇ ಹೆಚ್ಚು ಹೆಚ್ಚು ಟಿಪ್ಸ್ಗಳನ್ನು ಹಾಕಿದರೆ, ಅಂದರೆ ದುಡ್ಡನ್ನು ಕೊಟ್ಟರೆ ಅಂತಹ ಟ್ರಿಪ್ಗಳನ್ನು ಆಟೋ ಚಾಲಕರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಹುತೇಕ ಆಟೋ ಚಾಲಕರಿಗೆ ಸೇವೆಯನ್ನು ಕೊಟ್ಟು ಹಣವನ್ನು ಮಾಡೋದ್ರ ಬದಲು ಹಣವನ್ನು ಮಾತ್ರ ಸೇವೆ ಅಂದ್ಕೊಂಡು ಮಾಡಿಕೊಂಡು ಕುತ್ಕೊಂಡಿದ್ದಾರೆ. ಅದೇ ರೀತಿ ಆಟೋ ಚಾಲನೆಯನ್ನು ಮಾಡ್ತಾ ಇದ್ದಾರೆ. ಹಾಗಂತ ಎಲ್ಲ ಆಟೋ ಚಾಲಕರು ಅದೇ ರೀತಿ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಆದರೆ ಒಳ್ಳೆ ಆಟೋ ಚಾಲಕರು ಅಂತ ಹುಡುಕೋದಿಕ್ಕೆ ಹೋದರೆ 25ರಿಂದ 30% ಮಾತ್ರ ನಮಗೆ ಸಿಗ್ತಾರೆ. ಯಾಕಂದರೆ ಮೊನ್ನೆ ಒಬ್ಬ ಪ್ರಯಾಣಿಕರು ಹೇಳ್ತಾ ಇದ್ರು, 3 ಕಿಲೋಮೀಟರ್ ಹೋಗೋಕ್ಕೆ 150 ರೂಪಾಯಿ ಕೊಡ್ತೀನಿ ಅಂದರೂ ಬರ್ತಾ ಇಲ್ಲ ಸರ್, ನಮಗೆ ಡ್ಯೂಟಿಗೆ ಹೋಗೋದಕ್ಕೂ ಆಗ್ತಾ ಇಲ್ಲ, 3 ಕಿಲೋಮೀಟರ್ಗೆ ಟ್ರಾಫಿಕ್ ಜಾಮ್ ಆಗಿದೆ, ಅಲ್ಲಿಂದ ಖಾಲಿ ಬರಬೇಕು, ಟೈಮ್ ವೇಸ್ಟ್ ಆಗುತ್ತೆ, 500 ರೂಪಾಯಿ ಕೊಡಿ ಅನ್ನೋ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲ ರೀ, ಅದೇನೋ ಡಿಮ್ಯಾಂಡ್ ಮಾಡೋ ಆಟೋ ಚಾಲಕರು ಸ್ವಲ್ಪ ಮಾನ ಮರ್ಯಾದೆ ಅನ್ನೋದಾದರೂ ಇರಲ್ವೇನ್ರಿ? ಅಥವಾ ಅವರ ಅಪ್ಪಂದಿರ ಏನಾದರೂ ಪ್ರಯಾಣಿಕರಿಗೆ ಹಣವನ್ನು ಕೊಟ್ಟಿದ್ದಾರಾ? ಅವರು ಕಷ್ಟಪಟ್ಟು ದುಡಿಬೇಕು, ಆಟೋ ಚಾಲಕರಿಗೆ ಕೊಡಬೇಕು ಅಂಥವರ ಹತ್ತಿರ ಕೂಡ ಕಿತ್ಕೊಂಡು ತಿನ್ನೋಕ್ಕೆ ಹೋದರೆ ಅಂತಹ ಚಾಲಕರನ್ನು ಏನಂತ ಕರಿಬೇಕು ಅನ್ನೋದನ್ನು ನೀವೇ ಈ ವಿಡಿಯೋ ನೋಡ್ತಾ ಇರೋ ಆಟೋ ಚಾಲಕರೇ ತಿಳಿಸಿಪ್ಪ. ಆದರೂ ಸರಿಯಾದ ಚಾಲಕರ ಮರ್ಯಾದೆಯನ್ನು ಕೂಡ ತೆಗಿತಾ ಇರೋದು ಇಂತಹ ಆಟೋ ಚಾಲಕರೇ. ಅದಕ್ಕೆ ನಮ್ಮ ಆಟೋ ಚಾಲಕರು ಅಂದರೆ ಅದೆಷ್ಟೋ ಜನರಿಗೆ ಇವರೆಲ್ಲ ಅಯೋಗ್ಯರು, ದುಡ್ಡಿನ ಹುಚ್ಚರು ಅನ್ನೋ ಹಣಪಟ್ಟಿಯನ್ನು ಕಟ್ಟಿದ್ದಾರೆ. ಅದರಲ್ಲೂ ನಮ್ಮ ಆಟೋ ಚಾಲಕರು ಹಗಲು ದರೋಡೆ ಮಾಡ್ತಾ ಇದ್ರು ಅಂಥವರ ಮನೆಯಲ್ಲಿ ಸಂಜೆ ದರಿದ್ರ ಇರುತ್ತೆ. ಅಂದರೆ ಈ ರೀತಿ ತಪ್ಪು ದಾರಿಯಲ್ಲಿ ದುಡಿದ ದುಡ್ಡು ಉಳಿದಿರೋದೇ ಇಲ್ಲ. ಮನೆಯಲ್ಲಿ ಹೋಗಿ ಹೇಳೋದು ಮಾತ್ರ, ಅಯ್ಯೋ ಇವತ್ತು ಬಿಸಿನೆಸ್ಸೇ ಇಲ್ಲ, ಬರೀ 500 ರೂಪಾಯಿ ಮಾಡಿದ್ದೀನಿ, 600 ರೂಪಾಯಿ ಮಾಡಿದ್ದೀನಿ ಅಂತ. ಅಲ್ಲ ರೀ, ಒಂದು ಬಾಡಿಗೆಗೆ ಅದರಲ್ಲೂ 3-4 ಕಿಲೋಮೀಟರ್ಗೆ 500 ರೂಪಾಯಿ ತಗೊಳ್ಳೋರೆಲ್ಲ ಮನೆಯಲ್ಲಿ ಹೋಗಿ ಹೇಳೋದು ದಿನ ಪೂರ್ತಿ ದುಡಿದಿದ್ದು 500 ರೂಪಾಯಿ ಅಷ್ಟೇ ಅನ್ನೋ ಸುಳ್ಳು. ಅಲ್ಲಿಗೆ ಬಹುತೇಕ ಆಟೋ ಚಾಲಕರು ಮನೆಯಲ್ಲೂ ಸುಳ್ಳರೇ, ಹೊರಗಡೆ ಬಂದರೂ ಸುಳ್ಳರು, ಜೊತೆಗೆ ದರೋಡೆಕೋರರ ರೀತಿ ಕಾಣಿಸ್ತಾರೆ. ಅದೇ ಸತ್ಯ ಮಾರ್ಗದಲ್ಲಿ ನಿಯತ್ತಾಗಿ ದುಡಿಯೋರನ್ನು ಒಮ್ಮೆ ಕೇಳಿ ಅಂತಹ ಆಟೋ ಚಾಲಕರು ಹೆಮ್ಮೆಯಿಂದ ಎದೆಯನ್ನು ತಟ್ಟಿಕೊಂಡು ಹೇಳ್ತಾರೆ, ಸರ್ 2000 ದುಡ್ದಿದ್ದೀನಿ, 2500 ದುಡ್ದಿದ್ದೀನಿ, 3000 ದುಡ್ದಿದ್ದೀನಿ ಅಂತ. ಅದೇ ಈ ಹೋತ್ಲ ಹೊಡ್ಕೊಂಡು ಅಲ್ಲೆಲ್ಲೋ ರೋಡ್ ಸೈಡಲ್ಲಿ ಮಲಗಿಕೊಂಡಿರ್ತಾರೆ ನೋಡಿ, ಮರದ ಕೆಳಗಡೆ ಆಟೋ ಹಾಕ್ಕೊಂಡು, ಅವರನ್ನು ಕೇಳಿ ಅವರು ಹೇಳೋದು 500 ರೂಪಾಯಿ ದುಡ್ದೆ, 600 ರೂಪಾಯಿ ದುಡ್ದೆ ಅಂತ. ಈಗ ಬಹಳಷ್ಟು ಜನರು ಅಯ್ಯೋ ಸುಮ್ಮನೆ ಇಲ್ಲದನ್ನು ಹೇಳಬೇಡಿ, ಅಷ್ಟೆಲ್ಲ ದುಡಿಯೋಕೆ ಆಗಲ್ಲ ಅನ್ನೋದನ್ನು ಕಮೆಂಟ್ಸ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತು. ಅದಕ್ಕೆ ನಾನು ಒಂದಷ್ಟು ಸಾಕ್ಷಿಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಯಾಕಂದರೆ ಈ ವಿಡಿಯೋ ಏನಾದರೂ ಅಂತಹ ಅಯೋಗ್ಯ ಆಟೋ ಚಾಲಕರ ಮನೆಯಲ್ಲಿರೋ ಹೆಣ್ಣು ಮಕ್ಕಳು ನೋಡಿದರೆ ಮೆಟ್ಟು ತಗೊಂಡು ಪಟ ಪಟ ಅಂತ ಹೊಡಿತಾರೆ, ಅದು ಅವರಿಗೂ ಗೊತ್ತಿದೆ. ಹಾಗಾಗಿ ಆ ರೀತಿಯಾದಂತಹ ಕಮೆಂಟ್ಸ್ಗಳನ್ನು ಹಾಕ್ತಾನೆ ಇರ್ತಾರೆ, ಅವು ನಮಗೆ ಬರ್ತಾನೆ ಇರುತ್ತವೆ. ಕೆಲ ಸ್ಕ್ರೀನ್ಶಾಟ್ಗಳನ್ನು ಹಾಕಿದ್ದೀನಿ, ದುಡಿಮೆ ಆಗುತ್ತಾ ಇಲ್ವಾ ಅನ್ನೋದನ್ನು ನೋಡ್ಕೊಳ್ಳಿ. ಇದು ನಿಯತ್ತಾಗಿ ದುಡಿದವರ ದುಡಿಮೆ. ನಿಯತ್ತಾಗಿ ದುಡಿಯೋ ಚಾಲಕರು ಅದೆಷ್ಟು ದುಡಿತಾ ಇದ್ದೀರಾ ಅನ್ನೋದನ್ನು ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ಅಯೋಗ್ಯ ಚಾಲಕರಿಗೆ ಅದು ಗೊತ್ತಾಗಲಿ. ಇಂತಹ ಪರಿಸ್ಥಿತಿ ಇರುವಾಗ ಈಗ ಕೇಂದ್ರ ಸರ್ಕಾರದ ಸಹಕಾರ ಟ್ಯಾಕ್ಸಿ ಸೇವೆಯನ್ನು ಆರಂಭಿಸೋಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇಲ್ಲಿ ವಿವಿಧ ರಾಜ್ಯಗಳ ಸಹಕಾರಿ ಸಂಸ್ಥೆಗಳ ನಡುವಿನ ಸಮನ್ವತೆಯಲ್ಲಿ ಆ್ಯಪ್ ಆಧಾರಿತ ಟ್ಯಾಕ್ಸಿ ಸೇವೆಯ ಪ್ರಯೋಗ ಇದೇ ಮೊದಲ ಬಾರಿಗೆ. ಓಲಾ, ಊಬರ್, rapido ಪ್ರಾಬಲ್ಯಕ್ಕೆ ಸವಾಲೊಡ್ಡೋ ನಿರೀಕ್ಷೆಯನ್ನು ಮಾಡಿದೆ. ಈ ಸಹಕಾರಿ ಟ್ಯಾಕ್ಸಿ ಅನ್ನೋದು ಸಹಕಾರ ಟ್ಯಾಕ್ಸಿ ಕೋಆಪರೇಟಿವ್ ಅನ್ನು ಬಹುರಾಜ್ಯ ಸಹಕಾರಿ ಸಂಸ್ಥೆಯ ಕಾಯ್ದೆಯಡಿ ನೋಂದಾಯಿಸಲಾಗಿದೆ. ಇದಕ್ಕಾಗಿ ಒಟ್ಟು 8 ಪ್ರಮುಖ ಸಹಕಾರಿ ಸಂಸ್ಥೆಗಳು ಬೆಂಬಲವನ್ನು ಕೂಡ ನೀಡಿವೆ. ಅದರಲ್ಲಿ NCDC, Amul, NABARD, IFFCO, NDDB ಪ್ರಮುಖವಾದ ಸಂಸ್ಥೆಗಳು. ಇದರ ಜೊತೆಗೆ ಇನ್ನೂ 3 ಸಂಸ್ಥೆಗಳಿವೆ, ಅದರ ಹೆಸರುಗಳು ಸದ್ಯಕ್ಕೆ ನಮಗೆ ಬಂದಿಲ್ಲ. ಈ ಸಹಕಾರಿ ಸಂಸ್ಥೆಗಳು ಸಹಕಾರ ಟ್ಯಾಕ್ಸಿ ಸೇವೆಯನ್ನು ಬೆಂಬಲಿಸಿವೆ. ಆರಂಭಿಕವಾಗಿ ಪ್ರತಿಯೊಂದು ಸಂಸ್ಥೆಗಳು ತಲಾ 10 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಾ ಇವೆ. ಒಟ್ಟು 8 ಸಂಸ್ಥೆಗಳಿಂದ 80 ಕೋಟಿ ಹೂಡಿಕೆ ಆಗಿದೆ. ಗೆಳೆಯರೇ, ಈಗ ಒಂದಷ್ಟು ಚಾಲಕರಿಗೆ ಅನ್ನಿಸಬಹುದು, ಬೇರೆ ಆ್ಯಪ್ಗಳಲ್ಲಿ ಚಾಲಕರಾಗಿ ಚಾಲನೆ ಮಾಡಿದರೆ ಟಿಪ್ಸ್ ಅನ್ನೋದನ್ನು ಹಾಕಿಕೊಡ್ತಾರೆ, ನಮಗೆ ಒಳ್ಳೆಯ ಹಣ ಸಿಗುತ್ತೆ, ಅದರಿಂದ ಒಳ್ಳೆಯ ದುಡಿಮೆ ಆಗುತ್ತೆ. ಆದರೆ ಈ ಸರ್ಕಾರದ ಸಹಕಾರ ಟ್ಯಾಕ್ಸಿ ಆ್ಯಪ್ನಲ್ಲಿ ಏನ್ರೀ ಸಿಗುತ್ತೆ ಅಂತ. ಆದರೆ ಯಾವುದೇ ಖಾಸಗಿ ಕಂಪನಿಗಳು ಲಾಭ ಇಲ್ಲದೆ ನಡೆಯಲ್ಲ. ಇದು ಬಹುತೇಕ ಚಾಲಕರಿಗೆ ಗೊತ್ತೇ ಇದೆ. ಅದೇ ಸಹಕಾರಿ ಟ್ಯಾಕ್ಸಿ ಸೇವೆ ಲಾಭದ ಉದ್ದೇಶಕ್ಕೆ ನಡೀತಾ ಇಲ್ಲ. ಸಹಕಾರಿ ತತ್ವಗಳಲ್ಲಿ ನಡೆಯೋ ಈ ಟ್ಯಾಕ್ಸಿ ಸೇವೆಯಲ್ಲಿ ಪ್ರಯಾಣಿಕರಿಗೆ ಹೊರೆಯಾಗೋ ತರಹದ ದುಬಾರಿ ದರ ಇರಲ್ಲ. ಓಲಾ, ಊಬರ್, rapido, ನಮ್ಮ ಯಾತ್ರಿ ಇದರಲ್ಲಿರೋ ಪ್ಲಾಟ್ಫಾರ್ಮ್ ಫೀಸ್ ಪಡೆಯಲ್ಲ. ಪೀಕ್ ಅವರ್ ಹೆಸರಲ್ಲಿ ಹೆಚ್ಚಿನ ಹಣವನ್ನು ವಸೂಲಿ ಮಾಡಲ್ಲ. ಪ್ರಯಾಣದಿಂದ ಬರೋ ಬಹುತೇಕ ಆದಾಯ ಚಾಲಕರಿಗೆ ಸಂದಾಯ ಆಗುತ್ತೆ. ಚಾಲಕರಿಗೆ ಆದಾಯದಲ್ಲಿ ಸಿಂಹಪಾಲು ಸಿಗುತ್ತೆ. ಈ ಸಹಕಾರಿ ಟ್ಯಾಕ್ಸಿಯಲ್ಲಿ ಷೇರು ಕೂಡ ಚಾಲಕರಿಗೆ ಸಿಗೋ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಇದೇ ಟ್ಯಾಕ್ಸಿ ಸೇವೆಯಲ್ಲಿ 6 ತಿಂಗಳು ಕೆಲಸವನ್ನ ಮಾಡಿದ ನಂತರ ಚಾಲಕರು ಈ ಸಂಸ್ಥೆಯ ಸದಸ್ಯತ್ವವನ್ನು ಪಡೆದುಕೊಳ್ತಾರೆ. ಆಗ 100 ರೂಪಾಯಿಗೆ 5 ಷೇರುಗಳನ್ನು ಖರೀದಿ ಮಾಡಿ ಸದಸ್ಯತ್ವವನ್ನು ಪಡಿಬಹುದು. ಅಲ್ಲಿಗೆ ಚಾಲಕರು ಕೂಡ ಈ ಸಂಸ್ಥೆಯ ಒಂದು ಭಾಗ ಆಗಿ ಅದರಲ್ಲಿ ಇವರದ್ದೇ ಹೂಡಿಕೆಗಳು ಇರುತ್ತೆ, ಅವರು ಕೂಡ ಮಾಲೀಕರಾಗ್ತಾರೆ. ಇನ್ನು ಚಾಲಕರಿಗೆ ಮತ್ತೊಂದು ಅನುಕೂಲ ಅಂದರೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಮೂಲಕ ಹಣಕಾಸು ಭದ್ರತೆಯನ್ನು ಕೂಡ ಒದಗಿಸಲಾಗುತ್ತೆ. ಅಂದರೆ ಚಾಲಕರಿಗೆ ಕಷ್ಟದ ಸಮಯದಲ್ಲಿ ಯಾವುದೇ ಸಿಬಿಲ್ ಸ್ಕೋರ್ ಇಲ್ಲದೇ ಇದ್ರೂ ಸಾಲವನ್ನು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋ ಯೋಜನೆಯನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಅವರ ಕುಟುಂಬಕ್ಕೆ ಬೇಕಾಗೋ ಎಲ್ಲ ರೀತಿಯ ಭದ್ರತೆಗಳನ್ನು ಮಾಡಿಕೊಡೋ ನಿರ್ಧಾರವನ್ನ ಕೇಂದ್ರ ಗೃಹ ಸಚಿವ amit shah ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಸಹಕಾರಿ ಟ್ಯಾಕ್ಸಿ ಸೇವೆ ಇದೇ ಡಿಸೆಂಬರ್ ತಿಂಗಳಲ್ಲಿ ದೆಹಲಿ, gujarat ಮತ್ತೆ maharashtra ಗಳಲ್ಲಿ ಮೊದಲು ಆರಂಭ ಆಗ್ತಾ ಇದೆ. ಅದಾದ ನಂತರ ದೇಶದಾದ್ಯಂತ ಇದನ್ನು ವಿಸ್ತರಿಸೋ ಗುರಿಯನ್ನು ಹಾಕಿಕೊಳ್ಳಲಾಗಿದೆ ಅನ್ನೋದನ್ನ amit shah ತಿಳಿಸಿದ್ದಾರೆ. ಮೊದಲು ಟ್ರಯಲ್ ಮಾಡೋಕೆ 400ರಿಂದ 500 ಚಾಲಕರನ್ನ ಈ ಆ್ಯಪ್ ಜೊತೆಗೆ ಜೋಡಣೆಯನ್ನ ಮಾಡಿಕೊಳ್ಳಲಾಗತ್ತೆ. ಎಲ್ಲವೂ ಸರಿ ಇದೆ ಅನ್ನೋದು ಟ್ರಯಲ್ ಮುಗಿದ ನಂತರ ಗೊತ್ತಾಗತ್ತೆ. ಗೊತ್ತಾದ ನಂತರ ಎಲ್ಲ ಚಾಲಕರನ್ನ ಜೋಡಣೆ ಮಾಡಿಕೊಳ್ಳೋ ಚಿಂತನೆಯನ್ನ ಮಾಡಲಾಗಿದೆ. ಒಟ್ಟಿನಲ್ಲಿ ಇಲ್ಲಿ ಚಾಲಕರ ಕುಟುಂಬಕ್ಕೆ ಇನ್ಶೂರೆನ್ಸ್ ಕೂಡ ಮಾಡಿಕೊಡೋ ಚಿಂತನೆಯನ್ನ ಈಗಾಗಲೇ ನಡೆಸಲಾಗಿದೆ. ಇಷ್ಟೆಲ್ಲ ಪ್ರಯೋಜನಗಳಿದ್ದು ಚಾಲಕರು 100 ರೂಪಾಯಿಗೆ 6 ತಿಂಗಳ ನಂತರ 5 ಷೇರುಗಳನ್ನು ಖರೀದಿ ಮಾಡಿ ನಮ್ಮದೇ ಸಹಕಾರ ಟ್ಯಾಕ್ಸಿ ಅನ್ನೋದನ್ನ ಎದೆ ತಟ್ಟಿ ಹೇಳಿಕೊಳ್ಳೋ ಹಾಗೆ ಮಾಡೋ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಮಾಡಿದೆ. ಜೊತೆಗೆ ಇದೇ ಡಿಸೆಂಬರ್ನಲ್ಲಿ 3 ರಾಜ್ಯಗಳಲ್ಲಿ ಆರಂಭ ಕೂಡ ಆಗ್ತಾ ಇದೆ. ಈಗ ಹೇಳ್ರಿ, ಹೇಗೆ ವಿಭಿನ್ನ ಈ ಸರ್ಕಾರದ ಸಹಕಾರಿ ಟ್ಯಾಕ್ಸಿ ಅನ್ನೋದು ನಿಮಗೂ ಅರ್ಥ ಆಗಿರುತ್ತೆ. ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಕೊನೆಗೂ ಚಾಲಕರೇ ಕಂಪನಿ ಮಾಲೀಕರನ್ನ ಮಾಡೋ ಕೇಂದ್ರ ಸರ್ಕಾರದ ಸಹಕಾರ ಟ್ಯಾಕ್ಸಿ ಆ್ಯಪ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.